ಫ್ರಿಜ್ನಲ್ಲಿ ಹಾಲನ್ನು ಎಷ್ಟು ದಿನ ಇಟ್ಟು ಕುಡಿಯಬಹುದು? ಎಲ್ಲರಿಗೂ Girmi Kannada T V YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ ಬಿಡಿ ಶುರು ಮಾಡೋಣ. ಶುರು ಮಾಡೋಕ್ಕಿಂತ ಮೊದಲು ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲ್ ಮೊದಲು ನೋಡ್ತಿದ್ರಿ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಅಲ್ಲೇ ಪಕ್ಕದಲ್ಲಿರೋ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಆ, ಇಂದು ನಾವು ಫ್ರಿಜ್ನಲ್ಲಿ ಹಲವು ಸಂ ವಸ್ತುಗಳನ್ನು ಸಂಗ್ರಹಿಸುವುದು ಸರಿಯಾದ ಮಾರ್ಗ, ಅದು ಎಷ್ಟು ಕಾಲ ಕುಡಿಯಲು ಯೋಗ್ಯವಾಗಿರುತ್ತದೆ ಮತ್ತು ಯಾವ ಪ್ರಮ ಪ್ರಮುಖ ವಿಷ ವಿಷಯಗಳನ್ನು ನೆನಪಿಟ್ಟುಕೊಳ್ಳಬಹುದು ಎಂದು ನೋಡೋಣ. ಬಹುತೇಕರು ಆ, ಬೆಳಗಿನ ಉಪಹಾರ ಅಥವಾ ಸಂಜೆಯ ತಿಂಡಿ ಚಹಾ ಇಲ್ಲದೆ ಅಪೂರ್ವ ಅನಿಸುತ್ತದೆ. ಅದರಲ್ಲಿ ಹೆಚ್ಚಿನ ಜನರು ಎರಡು ಅಥವಾ ಮೂರು ದಿನದ ಹಾಲನ್ನು ಒಂದೇ ಬಾರಿ ಖರೀದಿಸಿ ಫ್ರಿಜ್ನಲ್ಲಿ ಸಂಗ್ರಹಿಸುವ ಅಭ್ಯಾಸ ಹೊಂದಿರುತ್ತಾರೆ. ಕೆಲವೊಮ್ಮೆ ಓಪನ್ ಆಗಿ ಇರುವ ಪ್ಯಾಕೆಟ್ ಅಥವಾ ಕಾಯಿಸಿದ ಹಾಲನ್ನು ಫ್ರಿಜ್ಜಿನಲ್ಲಿ ಒಂದು ಮೂಲೆಯಲ್ಲಿ ಇಡಲಾಗುತ್ತದೆ. ಆದರೆ ಫ್ರಿಜ್ಜಿನಲ್ಲಿ ಸಂಗ್ರಹಿಸಲಾದ ಹಾಲು ಕೂಡ ಒಂದು ನಿರ್ದಿಷ್ಟ ಅವಧಿಯ ನಂತರ ಅದು ಆ, ಪೌಷ್ಟಿಕಾಂಶ ಆ, ಮೌಲ್ಯವನ್ನು ಕಳೆದುಕೊಳ್ಳುತ್ತದೆ ಮತ್ತು ನಿಮ್ಮ ಆರೋಗ್ಯದ ಗಂಭೀರ ಅಪಾಯವನ್ನುಂಟು ಮಾಡುತ್ತದೆ ಅಂತಲೇ ಹೇಳ್ಬೋದು. ಆಮ್, ಇಂದು ನಾವು ಫ್ರಿಜ್ನಲ್ಲಿ ಹಾಲನ್ನು ಸಂಗ್ರಹಿಸುವ ಸರಿಯಾದ ಮಾರ್ಗ, ಅದು ಎಷ್ಟು ಕಾಲ ಕುಡಿಯಬಹುದು ಕುಡಿಯಲು ಯೋಗ್ಯವಾಗಿರುತ್ತದೆ ಮತ್ತು ಪ್ರಮುಖ ಯಾವ ಪ್ರಮುಖ ವಿಷಯಗಳನ್ನು ನೆನಪಿಟ್ಟುಕೊಳ್ಳಬಹುದು ಎಂದು ಈ ವಿಡಿಯೋದ ಮೂಲಕ ನೀವು ತಿಳಿದುಕೊಳ್ಬೋದು. ಪ್ಯಾಕೆಟ್ ಓಪನ್ ಮಾಡಿದರೆ ಅಥವಾ ಅವಧಿ ಮುಗಿದ ನಂತರವೂ ಎರಡರಿಂದ ಮೂರು ಐದು ದಿನಗಳವರೆಗೆ ಫ್ರಿಜ್ನಲ್ಲಿ ಚೆನ್ನಾಗಿ ಉಳಿಸಬಹುದು. ಆದರೆ ನೀವು ಪ್ಯಾಕೆಟ್ ಓಪನ್ ಮಾಡಿದರೆ ಅದನ್ನು ಎರಡರಿಂದ ಮೂರು ದಿನಗಳ ದಿನಗಳಲ್ಲಿ ಬಳಸಬೇಕು. ನೀವು ಪ್ಯಾಕೆಟ್ ಹಾಲನ್ನು ಕಾಯಿಸಿ ನಂತರ ಫ್ರಿಜ್ನಲ್ಲಿ ಸಂಗ್ರಹಿಸಿದ್ದರೆ ಅದನ್ನು ಎರಡು ದಿನದೊಳಗೆ ಬಳಸಬೇಕಾಗುತ್ತದೆ ಅಂತಲೇ ಹೇಳ್ಬೋದು. ಇಷ್ಟು ಇಷ್ಟನ್ನು ನೆನಪಿಟ್ಕೊಂಡು ನೀವು ಜಾಗೃತಿಯಿಂದ ಇರಿ ಅಂತ ಹೇಳ್ತಾ love you so much guys, bye bye.